ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ನಾನು ಹಾಗಲಕಾಯ್ದು ತಂಬುಳಿ ತೋರಿಸ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂದರೆ ಹಾಗಲಕಾಯಿ, ಜೀರಿಗೆ, ಇಲ್ಲಿ ಶುಂಠಿ ಇಟ್ಕೊಂಡಿದ್ದೀನಿ, ಒಂದು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಒಂದು ಎರಡು ಇಟ್ಕೊಂಡಿದ್ದೀನಿ, ಸಾಸಿವೆ, ಇಂಗು, ಸರಿ ಮೊಸರು, ಕೊಬ್ಬರಿ, ತುಪ್ಪ ಮತ್ತು ಉಪ್ಪು ಇಷ್ಟು ಬೇಕು. ಇದನ್ನು ನಾನು ಹೆಚ್ಕೋತೀನಿ, ಹಾಗಲಕಾಯಿನ ಹೆಚ್ಕೋತೀನಿ. ಇವಾಗ ಕುಕ್ಕರ್ ಇಟ್ಟಿದ್ದೀನಿ, ಆನ್ ಮಾಡಿ ಇದು ತುಪ್ಪ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊತೀನಿ, ತುಪ್ಪದ ಒಗ್ಗರಣೆ. ನೋಡಿ, ಹಾಗಲಕಾಯಿ ಹೆಚ್ಚಿ ಹೀಗೆ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಸರಿ, ಇವಾಗ ಸಾಸಿವೆ ಹಾಕ್ತೀನಿ. ಇವಾಗ ಸಾಸಿವೆ ಆಯಿತು. ಮತ್ತು ಈ ಹಾಗಲಕಾಯಿ ಹೆಚ್ಚಿರೋದನ್ನು ಹಾಕಿ ಸ್ವಲ್ಪ ಬಾಡಿಸ್ತೀನಿ. ನೋಡಿ, ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡೆ ಸಾಕು. ತುಂಬ ಬಾಡಿಸೋ ಅವಶ್ಯಕತೆ ಇಲ್ಲ, ಅದನ್ನ ಕಲರ್ ಚೇಂಜ್ ಮಾಡಿಸೋದು ಹಾಗೆಲ್ಲ ಏನಿಲ್ಲ, ಹಸ್ಕಲ್ ವಾಸನೆ ಹೋದರೆ ಸಾಕು. ಈಗ ಅದು ಒಂದು ಸ್ವಲ್ಪ ನೀರು ಹಾಕಿ ಸಾಕು. ಇಷ್ಟು ಹಾಕಿ ನಾನು ಕುಕ್ಕರ್ ಮುಚ್ಚಿ ಬೇಯಿಸ್ತೀನಿ. ಇವಾಗ ನೋಡಿ, ಸ್ಟೀಮ್ ಬರ್ತಾ ಇದೆ. ಈಗ ನಾನು ವೆಯ್ಟ್ ಹಾಕಿಬಿಟ್ಟು ಒಂದು 3 ಸರ್ತಿ ಕೂಗಿಸ್ತೀನಿ. ಒಂದು 2 ಸರ್ತಿ ಕೂಗಿಸಿದ್ರು ಸಾಕಾಗುತ್ತೆ, ಆದರೆ ಮೆತ್ತಗೆ ಬೇಕಂದರೆ ಇನ್ನೊಂದು ಸರ್ತಿ ಜಾಸ್ತಿ, ಒಂದು 3 ಸರ್ತಿ ಕೂಗಿಸ್ತೀನಿ. 3 ಸರ್ತಿ ಆಯಿತು, ಸಾಕು. ಕುಕ್ಕರು ಕೂಲಾಗಕ್ಕೆ ಬಿಟ್ಟಿದ್ದೀನಿ, ಆಫ್ ಮಾಡಿ. ಈಗ ಮಿಕ್ಸಿಗೆ ನಾನು ಏನೇನು ಹಾಕ್ಕೋತೀನಿ ಅಂದರೆ 2 ಮೆಣಸಿನ್ಕಾಯಿ ಇದನ್ನು ಬಾಡಿಸ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ. ಶುಂಠಿ ಹಾಕ್ತಿದ್ದೀನಿ, ಜೀರಿಗೆ ಹಾಕ್ತಿದ್ದೀನಿ. ಶುಂಠಿ ಒಂದು ಅರ್ಧ ಇಂಚ್ ಹಾಕ್ತಿದ್ದೀನಿ, ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕ್ತಿದ್ದೀನಿ, ಸಾಕು. ಸರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸರಿ, ಕೊಬ್ಬರಿ, ಮೊಸರು ಹಾಕಿ ರುಬ್ಕೊಳ್ತೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು ಮೊಸರು ಹಾಕಿ. ನೋಡಿ, ಇವಾಗ ನುಣ್ಣಗಾಗಿದೆ. ಇವಾಗ ನಾನು ಒಂದು ಬಟ್ಲು ಮೊಸರು ಇಟ್ಕೊಂಡಿದ್ನಲ್ಲ, ಅಷ್ಟು ನಾನು ಉಪಯೋಗಿಸ್ದೆ. ಮೊಸರೇ ಗಟ್ಟಿ ಮೊಸರೇ ಆಗಬೇಕು ರುಬ್ಬೋದಕ್ಕೆ, ನೀರೇನು ಹಾಕ್ಕೊಳ್ಳೋದು ಬೇಡ. ಇವಾಗ ಅದು ಹಾಗಲಕಾಯಿ ಬೇಯಿಸಿದ್ದು ಅದು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ನಾನು ತೋರಿಸ್ತೀನಿ. ಹಾಗಲಕಾಯಿ ಹಿಂಗೆ ಬೇಯಿಸ್ಕೊಂಡಿದ್ದೀನಿ ನಾನು. ನೀರನ್ನು ಏನೂ ನಾನು ತೆಗ್ದಿಲ್ಲ. ಒಗ್ಗರಣೆ ಹಾಕಿ, ತುಪ್ಪದ ಒಗ್ಗರಣೆ ಹಾಕಿ ನಾನು ಒಂದು 3 ಸರ್ತಿ ಬೇಯಿಸ್ಕೊಂಡಿದ್ದೀನಿ. ಈ ಥರ ಮೆತ್ತಗಾಗಿದೆ. ಸರಿ, ಈಗ ಈ ನಾನೇನು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ, ಈ ತರಕಾರಿಗೆ.
ಆಯಿತು, ಸರಿ. ಇನ್ನು ನೋಡಿ, ಇದನ್ನು ಇವಾಗ ಮಿಕ್ಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಕಹಿ ಅಷ್ಟು ಗೊತ್ತಾಗಲ್ಲ. ಬೇರೆದು ನೀವು ಮಾಡಿದ್ರೆ ಅದಕ್ಕೆಲ್ಲ ಮಸಾಲೆ ಎಲ್ಲ ಜಾಸ್ತಿ ಹಾಕಬೇಕಾಗುತ್ತೆ. ಇದಕ್ಕೆ ಕಡಿಮೆ ಹಾಕಿ ನಾವು ರುಚಿಯಾಗಿ ಮಾಡ್ಕೋಬೋದು. ನೋಡಿ, ರೆಡಿ ಆಯಿತು. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ತುಂಬ ಜಾಸ್ತಿ ಏನು ಬೇಡ. ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಹಾಗಲಕಾಯಿ ತಂಬುಳಿ ರೆಡಿ ಆಯಿತು. ನಿಮ್ಮನೆಲ್ಲೂ ಮಾಡಿಕೊಂಡು ಈ ಥರ ನನಗೆ ತಿಳಿಸಿ. ಧಾರಾಳವಾಗಿ ಮಾಡಿಕೊಂಡು ಈ ಥರ ತಂಬುಳಿನ ಮಾಡಿಕೊಂಡು ಹಾಗಲಕಾಯಿದು ತಿನ್ನಬಹುದು ಅಲ್ವಾ?
ಧಾರಾಳವಾಗಿ ತಿನ್ಬೋದು.
ಹೌದಾ? Thank you. ಸರಿ, ನೋಡಿ, ನಮ್ಮ ಅತ್ತೆನೂ ತಿಂದು ವಯಸ್ಸಾದವರು ಚೆನ್ನಾಗಿದೆ ಅಂತ ಹೇಳಿದ್ರು. ಅಂದರೆ ನಾನು ಮೊದಲು ಮಾಡಿದ್ದೀನಿ, ಈಗ ಅದನ್ನು ನಿಮಗೆ ತೋರಿಸ್ಬೇಕಂತ ಇವತ್ತು ಮಾಡಿದೆ. ನೋಡಿ, ನಿಮ್ಮನೆಲ್ಲೂ ಮಾಡ್ಕೊಂಡು ತಿಂದು ನನಗೆ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.